Chandru best of ಬೆಸ್ಟಿಂದ ಒಂದು ಬೆಸ್ಟಾಗಿ ಬ್ಯಾಚುಲರ್ಗೋಸ್ಕರ ಬ್ಯಾಚುಲರ್ ಬ್ಯಾಚುಲರ್ ಬೇಳೆ ಸಾಂಬಾರ್ ಕಲ್ತ್ಕೊಳ್ಳಿ, ಬೇಗ ಮಾಡ್ಕೊಳ್ಳಿ. ಕುಕ್ಕರ್ ಇಡೋದೆ, ದೀಪಾಲಂಕಾರ ಬೆಳಗಿಸೋದೆ. ಸ್ವಲ್ಪ ನೀರನ್ನು ಇದಕ್ಕೆ ಹಾಕುವುದು. ಈಗ ಟೂ ಹಂಡ್ರೆಡ್ ಎಮ್ ಎಲ್ ಬೇಳೆ ತೊಗೊಂಡಿದ್ದೀವಿ. ಎಲ್ಲ ವಾಶ್ ಮಾಡಿ ತೊಳೆದು ಇಟ್ಟಿದ್ದೇವೆ. ಈಗ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಆಮೇಲೆ ಒಂದು ಟೊಮೊಟೊ, ಒಂದು ಈರುಳ್ಳಿ. ಟೊಮೊಟೊ ನಾಟಿ ಬೇಕಾದ್ರೂ ಹಾಕೋಬೋದು, ಫಾರಂ ಬೇಕಾದ್ರೂ ಹಾಕೋಬೋದು. ಸ್ವಲ್ಪ ಹಳದಿ ಪುಡಿಯನ್ನು ಉದುರಿಸುವುದು. ಈಗ ನೋಡಿ, ಈಗ ಟೊಮೊಟೊ ಹಾಕಿದ್ದೀವಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ. ಇದನ್ನೆಲ್ಲ ಸ್ವಲ್ಪ ಚೆಂದ ಅಲ್ಲಾಡಿಸ್ತಾ ಇದ್ದೀವಿ. ಎರಡು ಮೆಣಸಿನ್ಕಾಯಿನ ನಾಲ್ಕು ಭಾಗ ಮಾಡಿ ಇದಕ್ಕೆ ಹಾಕುವುದು. ಈಗ ನೋಡಿ ಅಂತ ಮೂರು ವಿಷಲ್ ಆಗುತ್ತೆ. ಕಾದು ಬಿಡಿ, ಐದು ನಿಮಿಷದಲ್ಲಿ ಮಾಡ್ಕೊಂಡು ತಿನ್ಬೋದು. ಈಗ ನಾನು ಈ ಬ್ಯಾಚುಲರ್ ಸಾಂಬಾರು ಮಾಡಬೇಕು ಅಂತ ಅನಿಸಿದ್ದು ಯಾಕೆ ಅಂದರೆ, ನಾವು ಒಂಬತ್ತುವರೆ ಹತ್ತು ಗಂಟೆ ಶೂಟಿಂಗಿಂದ ಬರ್ತಾಯಿದ್ವಿ. ಏನು ಮಾಡಿದ್ದೆ ಅಮ್ಮ ಅಂದರೆ, ನೀನು ಬರಲ್ಲ ಅಂದ್ಕೊಂಡಿದ್ದೆ, ಲೇಟ್ ಗೀಟಾಗಿ ಬರ್ತೀವಿ. ಅವಾಗೆಲ್ಲ ಫೋನ್ ಇರಲಿಲ್ಲ. ಫೋನ್ ಇಲ್ದಿದ್ದಾಗ ಏನಾಗ್ತಿತ್ತು, ಹಸುವಾದಾಗ ಏನಾರು ಕೇಳಬೇಕು ಅಂದರೆ ನಮ್ಮಮ್ಮ ಏನು ಮಾಡ್ಬಿಡೋರು, ಏ ಇರೋ ಬರೀ ಬೇಳೆ ಸಾರು ಮಾಡಿಕೊಟ್ಬಿಡ್ತೀನಿ, ಒಂದು ಆಮ್ಲೆಟ್ ಹಾಕಿ ಕೊಡ್ತೀನಿ, ಖುಷಿಯಾಗಿ ತಿನ್ನೋ ಅನ್ನೋರು. ಆ ನೆನಪು ಇವಾಗ ಮಾಡ್ತಿರೋ ಶ್ರಮ ಪಡ್ತಾ ಇರೋ ರಾತ್ರಿ ಕೆಲಸ ಮುಗಿಸ್ಕೊಂಬರೋರಿಗೆ ಆ ಶ್ರಮ ಆಗಬಾರ್ದು. ರೋಡಲ್ಲಿ ಎಲ್ಲೋ ಒಂದು ಪ್ಯಾಕೆಟ್ ಸಾಂಬಾರು ಇಸ್ಕೊಂಬಂದು ಮನೇಲಿ ಕಾಯ್ಕೊಂಡು ಅದನ್ನು ತಿನ್ಕೊಂಡು ಅದು ಹಲ್ಸಾದಾಗ ಬೇಡ, ಖುಷಿಯಾಗಿ ಮಾಡ್ಕೋಬೇಕು ಅಂದರೆ ಈಸಿಯಾಗಿ ಮಾಡ್ಕೊಬೋದು ಅಂತೇಳಿ ಈ ಬೇಳೆ ತರಿಸಿ ಇಟ್ಕೊಂಡಿರಿ. ಸ್ವಲ್ಪ ಟೊಮೊಟೊ ಒಂಚೂರು ಈರುಳ್ಳಿ ಕಟ್ ಮಾಡಿಬಿಟ್ಟು ಬಂದಿದ್ದ ತಕ್ಷಣ ಟಕ್ ಟಕ್ ಅಂತ ಕುಕ್ಕರ್ಗೆ ಹಾಕ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬರೋದ್ರಲ್ಲಿ ಕೂಗಿರುತ್ತೆ. ಪಕ್ಕದಲ್ಲಿ ಕೂತ್ಕೋತೀರಾ, ಒಂದು ಆಮ್ಲೆಟ್ ಮಾಡ್ಕೋತೀರಾ, ಕಲ್ಸ್ಕೊಂಡು ತಿಂತೀರಾ, ಎಷ್ಟು ರುಚಿಯಾಗಿರುತ್ತೆ. ಮಾತಾಡ್ತಾ ಮಾತಾಡ್ತಾ ಇದ್ದೆ, ಅಷ್ಟರೊಳಗೆ ಕುಕ್ಕರ್ ಕೂಗೋಗೈತೆ. ಕುಕ್ಕರ್ ಮೂರು ವಿಷಲ್ ಆಯಿತು, ತೆಗೀತಾ ಇದ್ದೇವೆ, ಹೊಗೆ ಬರ್ತಾ ಇದೆ. ನೋಡಿ ಎಷ್ಟು ಚೆಂದಾಗಿ ಬಂದಿದೆ ಬರೀ ಬೇಳೆ ಸಾರು. ನೋಡಿ ಇವಾಗ ಇದನ್ನು ಪಕ್ಕಕ್ಕೆ ಇಡುವುದು. ಇದನ್ನು ಇಟ್ಟು ಒಗ್ಗರಣೆ ಕೊಡುವುದೇ, ಬಗ್ಸುವುದೇ, ಬಾರಿಸಿ ಕೆಡುವುದೇ. ಮೂವತ್ತು ಗ್ರಾಮ್ ಎಣ್ಣೆ. ಸಕುಟುಂಬ ಸೇರಿದ್ರೇ ಸಂಸಾರ, ಅಡುಗೆ ಮಾಡಿದ್ರೇ ನಿನ್ಸಾರ. ನೋಡಿ ಖುಷಿ ತನ್ನಿ. ಚಟಾಪಟ ಅಂತ ಕರಿಬೇವು ಬಿಡೋದು, ಸ್ವಲ್ಪ ಸಾಸಿವೆ ಹಾಕೋದು, ಸ್ವಲ್ಪ ಜೀರಿಗೆ ಹಾಕೋದು, ಗುಂಟೂರು ಮೆಣಸಿನ ಒಂದು ಎರಡನ್ನು ಹಿಂಗೆ ಪರಿಪೂರ್ಣತೆಯಿಂದ ಕಟ್ ಮಾಡಿ ಚಟಾಪಟ ಚಟಾಪಟ ನೋಡಿ. ಇದರೆಲ್ಲ ಒಗ್ಗರಣೆ ಕೊಟ್ಟರೆ ಘಾಟ್ ಚೆನ್ನಾಗಿದ್ದರೆ ರುಚಿ ಬರುತ್ತೆ. ಬೇಕಾದ್ರೆ ನೀವು ಏನೊಂದು ಇಂಗು ಬೇಕಾದ್ರೆ ಒಂಚೂರು ಹಾಕ್ಕೋಬೋದು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಬೇಕು ಅಂದರೆ ಒಂಚೂರು ಶುಂಠಿ ಹಾಕ್ಬಿಡುವ. ಈಗ ನೋಡಿ, ಎರಡು ಸ್ಪೂನು ಸಾಂಬಾರು ಪುಡಿ. ನೋಡಿ, ಈಗ ಬೇಳೆ ಚೆಂದ ಬೇಯಿಸಿದೆ. ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಇದು ಹಾಕ್ಬಿಡೋದು ಹಿಂಗೆ. ನೋಡಿ ಸೌಂಡ್ ಹೆಂಗೆ ಬಂದಿದೆ ನೋಡಿ. ಬರೀ ಬೇಳೆ ಸಾರು ರೆಡಿ ಆಗೋಯ್ತು. ಇದು ಚಪಾತಿಗಾಗತ್ತೆ, ಇಡ್ಲಿಗಾಗತ್ತೆ, ದೋಸೆಗಾಗತ್ತೆ, ಅನ್ನಕ್ಕಾಗತ್ತೆ, ಎಲ್ಲದಕ್ಕೂ ಆದಮೇಲೆ ಬರೀ ಬೇಳೆ ಸಾರು ಈಸಿ ಮಾಡಿ ಈಸಿ ತಿನ್ನಿ, ಖುಷಿಯಾಗಿರಿ.
ಉಂಡ್ರ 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 ಪಿಂಡ್ರ ಮಿಂಡ್ರ ಉಂಡ್ರ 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 ಚಂದ್ರಣ್ಣ, ಅಯ್ಯೋ ಅಣ್ಣ, ಬೇಳೆ ಸಾರು ನೋಡ್ತಾ ಇದ್ರೆ ಹಂಗೆ ಅನ್ನ ಹಾಕೊಂಡ್ ಕಲ್ಸ್ಕೊಂಡ್ ತಿಂತಾ ಇದ್ರೆ ಅಣ್ಣ ನೆಂಚ್ಕೊಳಕ್ ಒಂದ್ ಆಮ್ಲೆಟ್ ಅದು
ಓ ನಮಸ್ಕಾರ ಅಣ್ಣ. ಹಾಂ ಮಾಡ್ಕೊಡ್ತೀನಿ ಬಾರಮ್ಮ. ಗಂಗಮ್ಮ ಕೇಳೋದೆಚ್ಚ, ನಾವು ಮಾಡೋದೆಚ್ಚ.
ಆಯ್ತು ಕಣಣ್ಣ, ಇದು ಅಣ್ಣ ಇದು ಬೇಕು.
ಮಾಡ್ತಾ ಇರೋಣ ಮಾಡ್ತಾ ಇರೋಣ.
ಆಯ್ತಣ್ಣ.
ಕೊಡಿ ಈಗ ಒಂದು ಹೆಂಚು ಇಡೋದೆ.
ಅಣ್ಣ
ಹಾಂ ಅಕ್ಕ ಗಂಗಮ್ಮಕ್ಕ, ಎರಡು ಮೊಟ್ಟೆ ಒಡೆಯೋದೇನಕ್ಕ?
ಅಣ್ಣ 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 ಖಾರ ಸ್ವಲ್ಪ ಎಕ್ಸ್ಟ್ರಾ ಇರ್ಲಣ್ಣ.
ಅಯ್ಯೋ ಹಾಕಿ ಕೊಡ್ತಾ ಇದ್ದೀನಿ ನೋಡಿ ಹೆಂಗಿರ್ತದೆ ಖಾರ. ಎರಡು ಮೊಟ್ಟೆ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂಚೂರು ಕೊತ್ತಂಬರಿ ಸೊಪ್ಪು ಗಂಗವ್ವ ಕೇಳವ್ರೆ, ಸ್ವಲ್ಪ ಚಿಲ್ಲಿ ಪೌಡ್ರ್ ಅಲ್ಲಾಡ್ಸೋದೆ.
ಹಾ ಅಣ್ಣ ಹಾ ಅಣ್ಣ
ಖಾರ ಬೇಕಂತೆ, ಡಬಲ್ ಖಾರ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಮ್ಮ ರೆಡಿ ಆಗ್ತಿದೆ.
ಹ್ಞೂ ಅಣ್ಣ
ನಿನ್ನ ಪ್ರೀತಿ ಹೆಚ್ಚ. ಹಾಂ, ಅದು ನಮ್ಮನೆ ಬಾಗಿಲಿಗೆ ಬಂದಿದ್ಯಾ, ಆಮ್ಲೆಟ್ ಕೇಳ್ತಾ ಇದೆಯಾ, ಮಾಡಿಕೊಡ್ಲೇಬೇಕು ನೀನು.
ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ
ಓ ರೆಡಿ ರೆಡಿ, ಬಿಡಲ್ಲ ನಮ್ಮಕ್ಕ.
ಹ್ಞೂ ಅಣ್ಣ, ಇಲ್ಲಾಂದ್ರೆ ವಿಧಾನಸೌಧ ಹತ್ರ ಉಗ್ರ ಹೋರಾಟ ಮಾಡ್ತೀನಿ ಕಣಣ್ಣ.
ಇಲ್ಲ ಅಯ್ಯೋ ಬೇಡಮ್ಮ, ನಮ್ಮನೇಲೇ ಮಾಡಬೇಡಮ್ಮ, ವಿಧಾನಸೌಧಕ್ಕೆ ಬರಬೇಡಮ್ಮ, ನಮ್ಮನೇಲೇ ಮಾಡೋಣ.
ಆಯ್ತು ಅಣ್ಣ, ಆಯ್ತಣ್ಣ. ಅಣ್ಣ ಅಣ್ಣ
ಈಗ ಒಲೆ ಹಚ್ಚೋಣ. ಹಾಂ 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 ಅದು ನಮ್ಮ ಹಾಂ ಹೇಳಮ್ಮ.
ಅಣ್ಣ ಎಲ್ಲೆಲ್ಲ ಆಮ್ಲೆಟ್ಗಳು ತಿಂದೆ ಕಣಣ್ಣ.
ಹಾಂ
ಅಣ್ಣ ಆದ್ರೂ ಕೂಡ ನೀನ್ ಇವತ್ ಮಾಡ್ತಿದ್ಯಾ ಆಮ್ಲೆಟ್ ಅಂತಂದ್ರೆ ಖಾರ ಖಾರವಾಗಿ ಉಪ್ಪುಪ್ಪಾಗಿ ಈರುಳ್ಳಿ ಎಲ್ಲ ಎಕ್ಸ್ಟ್ರಾ ಹಾಕೊಂಡ್ ಹಾಕ್ಬಿಟ್ಟಿದ್ದೀಯಾ.
ಹಾಂ ಟೊಮೊಟೊ ಗಿಮೊಟೊ ಬಿಡಬೇಕಾ ನಿಮ್ಗೆ ಇಷ್ಟ?
ಆ ಬಿಡೋಣ ನಿನ್ ಕೈಯಲ್ಲಿ ಏನ್
ಆ ಒಂದು ನೋಡ ಕೇಳ್ತಾವ್ರೆ ಟೊಮೊಟೊ.
ಹಾಕಣ, ನೀನ್ ಏನ್ ಹಾಕಿದ್ರು ಟೇಸ್ಟ್ ಕಣಣ್ಣ.
ಆಯ್ತು ಕಣಕ್ಕ.
ಅಣ್ಣ ಹೆಂಗಣ ಇವೆಲ್ಲ?
ಹಾಂ ಹೇಳಮ್ಮ. ಇದೆಲ್ಲ ಮಾಡಿ ಕಲ್ಸ್ಕೊಟ್ಟಿದ್ದಕ್ಕೆ ತಾನು ನಾವು ಪ್ರಪಂಚ ನೋಡಿದ್ದು.
ಹೌದು ಕಣಣ್ಣ.
ಈಗ ನೀನು ಇನ್ಸ್ಟಾಗ್ರಾಮ್ ಹೀರೋಯಿನ್ ಆಗ್ಬಿಟ್ಟಿದ್ಯಾ, ನಾವು ಅಡುಗೆಲಿ ಹೀರೋ, ನೀನು ಇನ್ಸ್ಟಾಗ್ರಾಮ್ ಹೀರೋಯಿನ್.
ಏ ಇಲ್ಲ ಅಣ್ಣ, ಅಣ್ಣ ನನ್ನೆಲ್ಲ ಹುಚ್ಚಿ ಅಂತಾರ ಕಣಣ್ಣ.
ಆ ಏ ನಿನ್ನಂಥ ಕಲಾವಿದೆ ಸಿಗಬೇಕು ಅಂದರೆ ನಾನು ನೋಡಿದೆ ನಿನ್ನ ಒಂದಿನ, ಅವತ್ತಿಂದ ನಾನು ನಿನ್ನ ಫ್ಯಾನ್ ಆಗ್ಬಿಟ್ಟೆ.
ಹೌದಣ್ಣ ಅಣ್ಣ. ಅಣ್ಣ ನಿಮ್ ಪಾದ ಕೊಡೋಣ, ಜೆರಾಕ್ಸ್ ಹೊಡ್ಸ್ಕೊಂಡ್ಬಿಡ್ತೀನಿ ಅಣ್ಣ.
ಏ ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇರಲಿ. ಕಲಾವಿದರು ಬೆಳೀಬೇಕು, ಒಳ್ಳೊಳ್ಳೆಯವರು ಕಲಾವಿದರುಗಳು ಪರದೆ ಹಿಂದೆ ಭಾಳ ಜನ ಇದ್ದಾರೆ, ಪರದೆ ಮುಂದೆ ಬರಲಿ, ನಮ್ಮಂಥವ್ರ ಜೊತೆ ಸೇರಲಿ, ನೀವು ಪ್ರಪಂಚಕ್ಕೆ ಕಾಣಿಸ್ಲಿ.
ಹೌದು ಕಣಣ್ಣ, ಹೌದೌದು ಅಣ್ಣ.
ಈಗ ಆಲ್ರೆಡಿ ಹೀರೋಯಿನ್ ಆಗಿದ್ದೀರಾ, ಇನ್ನೂ ದೊಡ್ಡ ದೊಡ್ಡ ವೇದಿಕೆ ಬರಬೇಕು, ನಾವೆಲ್ಲ ವೇದಿಕೆ ಹಂಚ್ಕೊಬೇಕು.
ಅಣ್ಣ ಹೌದು ಹೌದು
ಅದರಿಂದ ನಮಗೊಂದು ಗೌರವ ಬೆಳೆಯುತ್ತೆ, ಪ್ರೀತಿ ಬೆಳೆಯುತ್ತೆ. ನಾವು ರುಚಿ ಕೊಟ್ಟು ಮಾಡಿದ್ದೀವಿ, ನೀನು ಕಲೆ ಕೊಟ್ಟು ಮಾಡಿದ್ಯಾ, ಪರಮ ಫ್ಯಾನ್ ನಾನು.
ಅಣ್ಣ. ಅಣ್ಣ ಅಣ್ಣ ಅಯ್ಯೋ ನಮಸ್ಕಾರ ಕನ್ನಡ.
ಏನೋ ಏನಂತೀರ ನೀವೆಲ್ಲ? ನೀವೆಲ್ಲ ಎಮ್ಮನ್ ನೋಡಿದ್ದೀರಲ್ವಾ ಇನ್ಸ್ಟಾಗ್ರಾಮಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾ
ನನಗೂ ತುಂಬ ಖುಷಿ ಅನಿಸ್ತು. ಬರ ಹೇಳ್ದೆ, ಬರಮ್ಮ ನನ್ನೊಂದು ಹೊಸ YouTube ಚಾನಲ್ ಆಗುತ್ತೆ, ನೀವೆಲ್ಲ ಬನ್ನಿ, ನಮಗೂ ಒಂಚೂರು ನಮ್ಮ ಪರ್ದೆ ಮುಂದೆ ಬರೋಕ್ಕೆ ಮಾಡಿ ಅಂತ ಕರೆದೆ.
ಅಯ್ಯೋ ಅಣ್ಣ, ಎಂತ ಮಾತು ಹೇಳ್ದಣೋ ಚಿಂಗನ್.
ಅಯ್ಯೋ ಏ ಇರಮ್ಮ, ಹನಿ ಹನಿ ಗೂಡ್ಸಿದ್ರೆ ಹಳ್ಳ ಅಂತಾರೆ, ಎರಡು ಕೈ ತಟ್ಟಿದ್ರೆ ಚಪ್ಪಾಳೆ ಅಂತಾರೆ.
ಹಾ ಹೌದು ಕಣಣ್ಣ, ಇದೆ
ಇದು ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನನ್ನ ಅಡುಗೆ ಕಾರ್ಯಕ್ರಮನ ನಿಮಗೆ ಕರೆದೆ.
ಅಣ್ಣ. ಅಣ್ಣ
ನನಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಆಯ್ತು ನಿಮ್ಮ ಪ್ರೋಗ್ರಾಮೆಲ್ಲ ನೋಡಿ.
ಸರ್, ಇವತ್ತು ನಾನು ನನ್ನ ಪುಣ್ಯ ಸರ್, ನಿಮ್ಮ ಕೈಯಲ್ಲಿ ಅಡುಗೆ ತಿನ್ನೋದು, ಊಟ ತಿನ್ನೋದು ನನ್ನ ಪುಣ್ಯ ಸರ್ ಇವತ್ತು.
ಪುಣ್ಯಯ.
ಸರ್ ಟಿ ವಿಯಲ್ಲಿ ನೋಡಿದ್ದೆ, ಇವತ್ತು ಇಲ್ಲಿ ನೋಡ್ತಾರೆ, ತುಂಬ ಖುಷಿ ಆಗ್ತೈತೆ ಸರ್.
ಹಾಂ, ಏನೇನೋ ಚೇಂಜಸ್ ಕಾಣ್ತಾ ಇದೆಯಾ?
ಇಲ್ಲ ಸರ್.
ಹಂಗೆ ಇದೀವಾ?
ಹ್ಞೂ ಸರ್, ಅಲ್ಲಿ ಟಿ ವಿಯಲ್ಲಿ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಿದ್ರಿ ಸರ್ ಟಿ ವಿಯಲ್ಲಿ.
ಎಲ್ಲಿ ಟಿ ವಿಲಿ ಬಣ್ಣ ಹಚ್ತಾರೆ, ಇಲ್ಲಿ ಬಣ್ಣ ಹಚ್ಚಲ್ಲ.
ಹ್ಞೂ ಹಾಂ ಸರ್.
ಇಲ್ಲಿ ಲೈಟೆಲ್ಲ ಹಾಕಿರ್ತಾರೆ, ಸ್ವಲ್ಪ ಬೆಳ್ಳಗೆ ಕಾಣ್ತೀವಿ ಅಷ್ಟೆ.
ಹ್ಞೂ ಸರ್.
ಇವಾಗ ಇದೆಲ್ಲ ಚಿಕ್ಕದಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಮಾಡ್ಕೊಬರ್ತಾ ಇದ್ದೀರಾ, ಯಾವ್ದಾನ ದೊಡ್ಡ ವೇದಿಕೆ ಬಂತಾ?
ಹ್ಞೂ ಸರ್. ಹಾಂ, ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ.
ಹಾಂ, ಬರಬೇಕು ಅನ್ನೋದಕ್ಕೆಲ್ಲ ಟ್ರೈ ಮಾಡ್ತಾ ಇರ್ಬೇಕು. ಯಾವ್ದನ್ನ ಆಡಿಷನ್ಗೆ ಹೋಗಿ ಹೋಗಬೇಕು.
ಹೌದಾ ಸರ್?
ಯಾವುದಕ್ಕಾನ ಹೋಗಿದ್ರಾ?
ಯಾವುದು ಹೋಗಿಲ್ಲ ಸರ್, ಅವರೇ ಕರೀಲಿ ಅಂತ ಕಾಯ್ತಾ ಇದ್ದೀನಿ ಸರ್.
ಹೋಗಬೇಕು. ಕರೀತೀನಿ ಅಂದರೆ ನೀನು ಮನೆಯಲ್ಲೇ ಚಪ್ಪಲಿಸೋದೋಗುತ್ತೆ.
ಹೌದಾ ಸರ್?
ಹಾಂ, ಯಾವಾಗಲೂ ಮರಳಿ ಯತ್ನವ ಮಾಡು ಅಂತ ಮಾಡ್ತಾ ಇರಬೇಕು.
ಆಯಿತು ಸರ್. ಹಾಂ ಸರ್. ಹಾಂ ಸರ್.
ಈಗ ನಾವು ನೋಡಿ ಇದನ್ನು YouTube ನೇ ಬೇಡ ಬೇಡ ಅಂತ ಇದ್ವಿ.
ಹಾಂ
ಈಗ YouTube ಮಾಡಬೇಕು ಮಾಡಬೇಕು ಅಂತ ಹೇಳಿ ಒಂದು ವರ್ಷ ಆದಮೇಲೆ ಮಾಡ್ತಾಯಿದ್ದೀನಿ ನಾನು.
ಹಾಂ
ಬೆಳ್ಳುಳ್ಳಿ ಕಬಾಬ್ ಬಂದಮೇಲೆ ಯಾವತ್ತೂ ಸಿಕ್ಕಿದಾಗ ಅದೇನೋ ಗಾ ಗಾಳಿ ಬಂದಾಗ ತೂರಿಕೋ ಅಂತಾರಲ್ಲ, ಆ ಥರ ಬಂದಬೇಕು, ತೂರ್ಕೋತಾ ಇರಬೇಕು.
ಹಾಂ ಸರ್. ಹಾಂ ತುರ್ಕೋಬೇಕು. ಹಾಂ ಆಯಿತು ಸರ್.
ಆಹಾ
ಹಿಂಗೆ ತಿರ್ಗಿಸ್ಬಿಟ್ರಲ್ಲ, ನಾನು ಎದ್ದಾಳ್ತದೆ ಇಲ್ವೋ ಅನ್ಕೊಂಡೆ ಸರ್.
ಏ ನೋಡಿ, ಕೈಯಲ್ಲಿ ಕೆಲಸ ಗೊತ್ತಿರೋರಿಗೆ ಯಾವುದು ಕಷ್ಟ ಅಲ್ಲ.
ಹಾಂ ಸರ್.
ನೋಡಿ, ಇದು ಆಮ್ಲೆಟ್ ರೆಡಿ.
ಹೌದು ಸರ್.
ಹಾಂ ನೋಡಿ, ಬ್ಯಾಚುಲರ್ಗೋಸ್ಕರ ಮಾಡಿದೆ. ನಮ್ಮ ಅಡುಗೆ ಮನೆ ಗಂಗವ್ವ ಬಂದ್ಬಿಟ್ಟವ್ರೆ.
ಹಾಂ ಸರ್.
ಈಗ ಅನ್ನ, ಆಮ್ಲೆಟು, ಬೇಳೆ ಸಾರು ಈಗೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಮನೆಯಲ್ಲೇ ಮಾಡಿ ಮನೆಯಲ್ಲೇ ತಿನ್ನಿ ಅಂತ ಗಂಗಮ್ಮಂಗೆ ತಿನ್ನಿಸ್ತಾ ಇದ್ದೀನಿ. ಗಂಗಕ್ಕ ತಿಂದಾದ್ಮೇಲೆ ಹೇಳಕ್ಕ, ಬೇಗ ಬೇಗ ಹೇಳಕ್ಕ.
ಕೊಡೋಣ. ಅಯ್ಯೋ ಕೊಡೋಣ, ಇರೋಣ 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 ಅಣ್ಣ. ಆಮ್ಲೆಟು ಪೀಸ್
ಫಸ್ಟು ಆಮ್ಲೆಟೆ.
ಅಣ್ಣ.
ಹಾಂ
ನ್ಯಾಲ್ಗೆ ಸತ್ತೋಗಿತ್ತು, ನ್ಯಾಲ್ಗೆ ಐತೆ ಅಂತ ಇವತ್ತು ಗೊತ್ತಾಯ್ತಣ್ಣ.
ಹಾಂ, ಹೌದಾ?
ಏ ಸಖತ್ತಾಗೈತೆ ಕಣ,
ನಾಲ್ಗೆ ಐತೆ ಅಂತ ಇವತ್ತು ಗೊತ್ತಾಯ್ತಂತೆ. ಹಾಂ ಹಾಂ, ಈಗ ಇರು, ಸ್ವಲ್ಪ ಅನ್ನ ಅಗಲ ಮಾಡ್ಕೊ, ನಾನೊಂದು ಚೂರು ಸಾಂಬಾರು ಹಾಕ್ತೀನಿ.
ಸೂಪರಾಗೈತೆ ಕಣ. ಇರೋಣ ಸಾರು ಹಾಕೋಣ ಹಾಕೋಣ ಹಾಕೋಣ.
ರು ತಿನ್ನವ
ಹಾಂ, ನಿಮ್ಗೆ ಚೆನ್ನಾಗಿ ಕಲಸ್ಕೊಂಬಿಟ್ಟು.
ಬಾರಿಸ್ತಾ ಇದ್ರೆ.
ಹ್ಞೂ ಅಣ್ಣ ಮಸ್ತಾಗೈತೆ.
ಹಾಂ
ಒಂದು ಡೈಲಾಗ್ ಹೇಳ್ತೀನಿ ಕೇಳೋಣ.
ಹಾಂ,
ಆಮ್ಲೆಟ್ಗೆ ಸಾರು, ಸಾಂಬಾರ್ಗೆ ಆಮ್ಲೆಟ್, ರೈಸ್ಗೆ ಸಾಂಬಾರು, ಸಾಂಬಾರ್ಗೆ ಆಮ್ಲೆಟ್, ಇದೇ ಸ್ಟೈಲು ಸಖತ್ತಾಗೈತೆ ಕಣಣ್ಣ.
ಚೆನ್ನಾಗಾಯ್ತಾ?
ಏ ಎಕ್ಸ್ಟ್ರಾಡಿನರಿ ಫ್ಯಾಂಟಾಸ್ಟಿಕ್ ಅಣ್ಣ.
ಹಾಂ
ನಮ್ಮ ಅಣ್ಣ ಒಬ್ಬ ಅವರೇ ಕಣಣ್ಣ, ಕಾಲಕೇಯ ಅಂತೇಳಿ, ನಮ್ಮ ಬಾಹುಬಲಿ ಕಾಲಕೇಯ.
ಹಾಂ ಹಾಂ, ಓಕೆ ಓಕೆ ಓಕೆ.
ಆ ಅಣ್ಣ ಏನಾದ್ರು ಬಂದು ತಿಂದ್ಬಿಟ್ರೆ ಆ ಅಣ್ಣ ಹೆಂಗ್ ಗೊತ್ತಣ್ಣ ಡೈಲಾಗ್ ಹೇಳೋದು?
ಹಾಂ ಹಾಂ, ಹೇಳ್ತಾ ಇರಬೇಕು.
ಹೇಳೇನಣ್ಣ? ನಿಮ್ಡ ಗೋಸ್ರ Tell me ಅಶ್ರಫ್ ಬುಷ್ರ ಖಾನ್ ನಿಜ ಸ್ಟ್ರಾಂಗ್ ನಿಜಾನ್ ನಿಮ್ಲ ಶೋಬ್ರೈ ಮಾಹಿಷ್ಮತಿ ಗಂಗಾ ಮಸಾರ. ಹೆಂಗಣ್ಣ?
ಚೆನ್ನಾಗಿ ಏನು ಕಲಾವಿದೆ ಅಂದರೆ, ಇದು ನಾನು ಮಾಡಿದ್ದು ಬ್ಯಾಚುಲರ್ಗೋಸ್ಕರ ಮಾಡಿದೆ.
ಅಣ್ಣ ಸೂಪರ್ ಆಗೈತಣ್ಣ ಮಾತ್ರ.
ಪಾಪ ಕೆಲಸದಿಂದ ಬಂದಿರ್ತಾರೆ, ಸುಸ್ತಾಗಿರುತ್ತೆ, ಎಲ್ಲೋ ಒಂದು ಸಾಂಬಾರು ಕಟ್ಕೊಬರ್ತಾರೆ.
ಹೌದು,
ಕಟ್ಕೊಬರ್ಬೇಡ್ರಣ್ಣ, ಕುಕ್ಕರಲ್ಲಿ ಎರಡು ವಿಜಲ್ ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ಕೊಂಡು ಮಗ ನೋಡ್ಕೊಂಡು ಬರೋದಲ್ಲಿ ಸಾರು ಆಗಿರುತ್ತೆ, ಅನ್ನ ಆಗಿರುತ್ತೆ, ತಿಂದು ಬಾರಿಸ್ಬೋದು ಅಂತ ಅದಕ್ಕೆ ಕಲ್ಸೋಣ ಅಂತ ಕಲಿಸ್ದೆ.
ಏ ಸೂಪರ್ ಬಿಡೋಣ. ಹಾಂ ಹಾಂ
ನೀನು ಗಂಗಮ್ಮಕ್ಕ ಬಂದೆ, ತೋರಿಸ್ಬಿಟ್ಟೆ ನಿನ್ನ ರುಳದ ಅವತಾರ. ಹಿಂಗೆ ನೋಡ್ಕೊಳ್ಳಿ, ಬೇಗ ಮಾಡಿ.
ಪಕ್ಕ ಮಾಡ್ಕೊಂತಾರೆ, ಪಕ್ಕ ಮಾಡ್ಕೊಂತಾರಣ್ಣ ಅಷ್ಟೇ.
ಆ ಓಹೋ ನೋಡಿ, ನಾನು ಅವ್ರನ್ನ ನಿಜ ಜೀವನದಲ್ಲಿ ಅವ್ರ ಮನೆ ಹತ್ರ ಹೋಗಿ ಅವ್ರ ಅವ್ರ ಕಷ್ಟ ಸುಖಗಳೆಲ್ಲ ನೋಡಿದೆ. ಒಂದು ಚಿಕ್ಕ ಒಂದೂವರೆ ವರ್ಷದ ಮಗು ಇದೆ, ಶ್ರಮ ಇದೆ, ಕಲೆ ಇದೆ, ಕಲೆ ಹಿಂದೆಗಡೆ ಸಾವಿರಾರು ಕೈ ನೆನಪುಗಳಿದೆ. ಅಷ್ಟೆಲ್ಲ ಮರೆತು ಕೂಡ ಅವರು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡೋಣ, ನಗಿಸ್ತಾರೆ. ಆ ರುದ್ರಾವತಾರ ತೋರಿಸಿದಾಗ ಆ ಒಳ ನೋವುಗಳನ್ನ ನೀವು ದಯವಿಟ್ಟು ಉಪಯೋಗ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಳ್ಳೆ ಪ್ರೀತಿ ಬೆಳೆಸಿ ಇಂಥ ಬಡ ಕಲಾವಿದರನ್ನ ಉತ್ತಮ ಮಟ್ಟಕ್ಕೆ ತಗೊಂಬನ್ನಿ. ಆದರೆ ಎಲ್ಲೋ ಒಂದು ಕಡೆ ತಪ್ಪು ಮಾತುಗಳನ್ನ ಹೇಳ್ತೀರಾ, ಆ ತಪ್ಪು ಮಾತುಗಳನ್ನ ಬಿಡಿ, ಅವ್ರಿಗೆ ಪ್ರೋತ್ಸಾಹ ಕೊಡಿ, ಒಳ್ಳೊಳ್ಳೆ ವೇದಿಕೆ ತೋರಿಸಿ, ಇನ್ನೂ ಉತ್ತಮ ರೀತಿಯಲ್ಲಿ ಬೆಳಿಬೇಕು. ನನಗಂತೂ ಅನಿಸಿದೆ ಇವ್ರು ಇವತ್ತಿನ ನಾಳೆ ಆ ಅಮ್ಮ ನಾನು ಹೇಳಿದ್ದೀನಿ, ಈ ತಾಯಿ ಅನ್ನಪೂರ್ಣೇಶ್ವರಿ ಯಾವತ್ತಿದ್ರೂ ಈ ಕಲಾವಿದೆ ಕಾಪಾಡ್ತಾರೆ, ಇನ್ನೂ ಒಳ್ಳೆ ವೇದಿಕೆ ಹತ್ತಾರೆ. ನಾವು ಇವ್ರ ಸಮಯಾವಕಾಶ ಕೇಳಬೇಕಾಗತ್ತೆ, ಈ ಪ್ರೀತಿ ಬೆಳೆಸ್ಬೇಕಾಗತ್ತೆ. ನನಗೆ ನಾನು ಎಂದೂ ಈ ಥರ ಬಡವ್ರಿಗೆ ಒಳ್ಳೊಳ್ಳೆ ಕಲಾವಿದರಿಗೆ ನಾನು ಯಾವತ್ತೂ ಪ್ರೋತ್ಸಾಹ ಮಾಡ್ತೀನಿ. ಈ ಕಲೆ ಈ ಬೆಲೆ ಎರಡೂ ಇದ್ದರೆ ಸೂಪರಾಗಿದೆ.
Thanks. ಆಯ್ತು.
ಒಳ್ಳೆ ಸ್ಟೇಜ್ ಹತ್ತಿ ಒಳ್ಳೆ ಬೆಳವಣಿಗೆ ಬೆಳೀಲಿ.
ಹ್ಞೂ
ನಮ್ಮ ಮನೆಗೆ ಬಂದಿದ್ದೀರಾ, ನನ್ನ ಪರಿಪೂರ್ಣತೆಯಾದ ಪ್ರೀತಿ, ಆ ವಿಶ್ವಾಸ, ನಮ್ಮ ರುಚಿ ನೋಡಿದ್ರಿ, ಶುಚಿ ನೋಡಿದ್ರಿ, ಹಳ್ಳಿ ಸೊಗಡು ಥರ ಇತ್ತು ಸಾರು ಅಂದರೆ ಸಾಕು.
ಹಾಂ ಸರ್, ಹಾಂ ಸರ್,
ಆ ಗೌರವ, ಆ ಪ್ರೀತಿ ಕೊಟ್ಟಿದ್ದೀರಾ.
ಹಾಂ ಸರ್.
ನೀವು ಬಂದಿದ್ದಿ ಗಂಗವ್ವ, ನೀನೆಂದು ಗಂಗಾ ಜಲವಾಗಿರವ್ವ.
ಧನ್ಯೋಸ್ಮಿ ಅಣ್ಣ, ನಮ್ಮನ್ನ ಕರೆದು ಒಂದು ಅವಕಾಶ ಕೊಟ್ರಿ ನಮ್ಮಂಥವ್ರಿಗೂ.
Thank you ಅಮ್ಮ, thank you. ಏ ಇಲ್ಲ,
ಯಾರೋ ಹೇಳಿದ್ರು ನೀನು ತಿಪ್ಪೆಲ್ಲಿರ್ಬೇಕಾದವಳು, ಲೋಕಲ್ ಇರ್ಬೇಕಾದವಳು, ಸ್ಲಮ್ಮಲ್ಲಿ ಇಲ್ಲ ಅಣ್ಣ, ನನ್ಗೆ ಸಖತ್ತು
ಹಂಗೆ ಅನ್ಬೇಡ, ನೀನು ಆಗ್ತೀಯಾ, ನೀನು ಆಗ ಅಲ್ಲಿ ನಿನ್ನ ಯಾವುದೋ ಒಂದು ಪ್ರಶಸ್ತಿ ಸಿಗುತ್ತೆ, ವರಿ ಮಾಡಬೇಡ, ಹೋಗಿ ಅಳ್ಬಾರ್ದು. ಅಳ್
ಸಖತ್ತು ಆಡ್ಕೊಂಡ್ಬಿಟ್ರು ಸರ್ ನನ್ನ ಮಾತ್ರ. ಒಬ್ರು ಇಂಥವ್ರಿಗೆಲ್ಲ ತಗೊಂಡೋಗಿ ಮೇಕಪ್ ಮಾಡ್ತಿರಲ್ಲ, ಮೇಕಪ್ಗಂತೂ ಬೆಲೆ ಇರಲ್ಲ ಅಂತಂದ್ರು ಸರ್.
ಅನ್ಬಾರ್ದು ಅನ್ಬಾರ್ದು.
ಸಖತ್ತು ಬೇಜಾರಾಯ್ತು ಸರ್.
ಈ ಕ ಕಲೆಗೆ
ಒಂದು ನಮ್ಮ ಕಲೆ ಅವ್ರಿಗೆ ಹುಚ್ಚರ ಥರ ಕಾಣಿಸ್ತಾ ಇದೆ ಅಂದ್ರೆ ನನಗೆ ಅದು ಖುಷಿ ಪಡ್ತೀನಿ.
ಹೌದು
ಆ ಹುಚ್ಚಿ ಥರ ಕ್ಯಾರೆಕ್ಟರ್ ಮಾಡೋದಿದೆಯಲ್ಲ ತುಂಬ ಕಷ್ಟ ಸರ್. ನಾನು ಡಿಪ್ಲೊಮಾ ಮಾಡಿದ್ದೀನಿ, ರಿಪೋರ್ಟ್ರಾಗಿ ಕೆಲಸ ಕೂಡ ಮಾಡಿದ್ದೀನಿ, ಅದನ್ನೆಲ್ಲ ಸೈಡ್ಗಿಟ್ಬಿಟ್ಟು ಇದೊಂದು ಮಾಡ್ತಿದ್ದೀನಲ್ಲ ಸರ್, ಇದು ಅವ್ರಿಗೂ. ಬಟ್ ಒಬ್ರು ಇದು ಮಾಡಿದ್ರು, ಇಂಥವ್ರಿಗೆಲ್ಲ ಮೇಕಪ್ ಮಾಡ್ತಿರಲ್ಲ, ಮೇಕಪ್ ಇದಕ್ಕೆ ಅವಮಾನ ಆಗುತ್ತೆ ಅಂತ ಹೇಳಿದ್ರು. ನಾನು ಅದಕ್ಕೆ ಮೇಕಪ್ಪೇ ಮಾಡಲ್ಲ, ಹಂಗೆ ನಾನು ಮಾಡೋದು ಸರ್. ನಾನು ಹೆಂಗಿರ್ತೀನಿ ಹಂಗೆ ನೈಟಿ ಹಾಕೊಂಡಿದ್ರೆ ನೈಟಿ ಎಲ್ಲ ನಾನು ರೀಲ್ಸ್ ಮಾಡ್ತೀನಿ ಸರ್.
ಇಲ್ಲ
ಅದೇ ನನಗೆ ಖುಷಿ ಸರ್,
ಮಾಡಮ್ಮ, ಮಾಡು. ನೀನು ಏನು ಮಾಡಬೇಕು ಅನ್ಸಿದ್ರೆ ನಿನ್ನ ಮನ್ಸಿಗೆ ಒಪ್ಪಿಗೆ ಇದೆಯಾ, ಮಾಡಬೇಕು.
ಅಷ್ಟೇ ಸರ್.
ಪ್ರೀತಿ ತರಬೇಕು.
ಅಷ್ಟೇ ಆಯಿತು sir, thank you sir, ತುಂಬ thank you sir.
ನೀವು ಯಾವಾಗಲೂ ಹಿಂಗೆ ಇರಬೇಕು. Thank you. ಏನಂತೀಯ? ನಮ್ಮ ಮನೆ ಬಾಗಿಲಿಗೆ ಬಂದರು, ನಮ್ಮ ಒಳ್ಳೊಳ್ಳೆ ಅಡುಗೆ ನಾನು ಮಾಡ್ತಿರೋದನ್ನ ರುಚಿ ನೋಡಿಬಿಟ್ಟು ಹೇಳಿದ್ರು, ತುಂಬ ಖುಷಿ ಆಯಿತು. ಇಂಥ ಒಂದು ಕಲಾವಿದರು ಅಡುಗೆ ಮನೆಗೆ ಬಂದವರೆ, ತುಂಬ ಪ್ರೀತಿ ತಂದವರೆ. ಈ ಥರ ಪ್ರೋತ್ಸಾಹಗಳು, ಈ ಥರ ಪ್ರೀತಿಗಳು, ಈ ಥರ ವಿಶ್ವಾಸಗಳು ಬೆಳೀತಾ ಇರಬೇಕು. ನಿಮ್ಮೆಲ್ಲರ ಮುಂದೆ ನಾವು ಬರ್ತಾ ಇರಬೇಕು. ಏನಂತೀಯಮ್ಮ?
ಸೂಪರ್ ಅಣ್ಣ, Thanks ಅಣ್ಣ.
thank you ಅಮ್ಮ.
ಹೌದೇನ, ಶೇರ್ ಮಾಡೇ ಮಾಡಿದ,
ಶೇರ್ ಮಾಡಿದ್ದೀರಾ, ಮಾಡಬೇಕು, ಬೆಲ್ ಬಟನ್ ಒತ್ತಲೇಬೇಕು.
ಒತ್ತಬೇಕು.